ಫಾರ್ಟಿ ಫೈವ್ ದೊಡ್ಡ ವಿಚಾರ ಅಲ್ಲ ಮಹಾಯುತಿಗೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಹೌದು,
ಆದ್ರೆ ಎಕ್ಸಿಟ್ ಪೋಲ್ಗಳನ್ನ ನಂಬೋದಕ್ಕೂ ಕೂಡ ಸಾಧ್ಯ ಆಗಲ್ಲ, ಹಾಗಾಗಿ ಏನ್ ಬೇಕಾದ್ರೂ ಆಗಬಹುದು. ಇನ್ನು ಚನ್ನಪಟ್ಟಣ ವಿಚಾರಕ್ಕೆ ನಾವು ಬರೋದಾದ್ರೆ, ಚನ್ನಪಟ್ಟಣದಲ್ಲಿ ಓಪನ್ ಆಗಿದೆ ಈಗ ಸ್ಟ್ರಾಂಗ್ ರೂಮ್. ಪಕ್ಷದ ಏಜೆಂಟರ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಆಗಿದೆ. ಸ್ಟ್ರಾಂಗ್ ರೂಮ್ ಬೀಗಕ್ಕೆ ಸೀಲ ತೆಗೆದಿದ್ದಾರೆ ಅಧಿಕಾರಿಗಳು, ಸೀಲ್ ತೆಗೆದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ ಮತ ಎಣಿಕೆ. ಜಿದ್ದಾಜಿದ್ದಿನ ಕಣವಾಗಿರುವ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಅಂತೂ ಇಂತೂ ಈಗ ಓಪನ್ ಆಗಿದೆ ಸ್ಟ್ರಾಂಗ್ ರೂಮ್. ಪಕ್ಷದ ಏಜೆಂಟರ ಸಮ್ಮುಖದಲ್ಲೇ ಸ್ಟ್ರಾಂಗ್ ರೂಮ್ ಓಪನ್ ಆಗಿರೋದು ಗಮನಿಸ್ತಾ ಇದ್ದೀವಿ. ಈ ಕ್ಷಣಕ್ಕಾಗಿಯೇ ಮೇ ಬಿ ಚನ್ನಪಟ್ಟಣ ಮತದಾರರು ಕಾಯ್ತಾ ಇದ್ರು. ಫೈನಲ್ ಈಗ ಸ್ಟ್ರಾಂಗ್ ರೂಮ್ ಓಪನ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮಗೆ ಟ್ರೆಂಡ್ ಗೊತ್ತಾಗ್ತಾ ಹೋಗುತ್ತೆ, ಏನಾಗ್ತಾ ಇದೆ, ಏನಾಗಿದೆ, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ಚಿತ್ರಣ ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ನಮಗ್ ಗೊತ್ತಾಗ್ತಾ ಹೋಗುತ್ತೆ. ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ನಮ್ಮ ರಾಜ್ಯದಲ್ಲಿ ನಡೆದಿರುವಂತಹ ಮೂರು ಬೈ ಎಲೆಕ್ಷನ್ ಇರಬಹುದು, ಮೂರು ಅಂದ್ರೆ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೆದಿರಬಹುದು. ಆದ್ರೆ ಬಹಳಷ್ಟು ಚರ್ಚೆ ಆಗಿರುವಂತಹ ಒಂದು ಕ್ಷೇತ್ರ ಅಂದ್ರೆ ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ.
ಚನ್ನಪಟ್ಟಣ ಕ್ಷೇತ್ರ
ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಹೇಳಿದ ಹಾಗೆ ಅಲ್ಲಿ ಘಟಾನುಘಟಿ ನಾಯಕರಿದ್ದಾರೆ.
ನಾಯಕರು
ಯಾಕೆ ಅಂತ ಹೇಳಿದ್ರೆ ದೇವೇಗೌಡರೇ ಸ್ವತಃ ಮೊಮ್ಮಗನ ಪರವಾಗಿ ಹೋಗಿ ಪ್ರಚಾರವನ್ನ ನಡೆಸಿದ್ರು, ನಿಮ್ಗೆಲ್ಲ ಆ ಗೊತ್ತಿರುವ ಹಾಗೆ.
ಹತ್ತು ದಿನಗಳಿಗಿಂತ ಹೆಚ್ಚು ಕಾಲ, ಎಂಟರಿಂದ ಹತ್ತು ದಿನಗಳ ಕಾಲ ಚುನಾವಣೆಯ ಪ್ರಚಾರದಲ್ಲಿ ಮುಳುಗಿದ್ರು.
ಹೌದು.
ಯಾಕಂದ್ರೆ ವಯಸ್ಸಿನಲ್ಲಿ ಕೂಡ ದೇವೇಗೌಡರ ವಿಚಾರವಾಗಿ ಬಂದಂದ್ರೆ ಬಹಳ ಮೇಜರ್ ಫ್ಯಾಕ್ಟರ್ ಒಕ್ಕಲಿಗ ಸಮುದಾಯವನ್ನು ಓಲೈಸುವಂತ ವಿಚಾರವಾಗಿರುವಂಥದ್ದು. ಯಾಕಂತಂದ್ರೆ ಮಾಸ್ ಲೀಡರ್ ಆಗಿ ಸ್ಟ್ರಾಂಗ್ ಆಗಿರುವಂಥದ್ದು ಅವರು. ಸ್ವತಃ ಎರಡು ಬಾರಿ ಮೊಮ್ಮಗ ಸೋಲನ್ನ ಕಂಡಿದ್ದಾನೆ. ಈ ಬಾರಿ ಅಬ್ಬರದ ಪ್ರಚಾರದಲ್ಲಿ.